China ಇದೀಗ ತನ್ನ ಟಿಯಾಂಗಾಂಗ್ ಬಾಹ್ಯಾಕಾಶ ನಿಲ್ದಾಣವನ್ನ ಒಂದು ಸಣ್ಣ ಅಡುಗೆ ಮನೆಯಾಗಿ ಮಾರ್ಪಡಿಸಿದೆ. ಭೂಮಿಯಿಂದ ತುಂಬಾ ದೂರದಲ್ಲಿರುವ ಈ ನಿಲ್ದಾಣದಲ್ಲಿ ಈಗ ಬಾರ್ಬಿಕ್ಯೂ ಮಾಡಲಾಗಿದೆ ಎನ್ನುವುದನ್ನ ಕೇಳಿ ಆಶ್ಚರ್ಯವಾಗಬಹುದು, ಆದ್ರೆ ಇದು ನಿಜ. ಈ ವರ್ಷದ ಆರಂಭದಲ್ಲಿ ಚೀನಾದ ಶೆನ್ಜೋ 21 ಬಾಹ್ಯಾಕಾಶ ನೌಕೆ 30 ಪೌಂಡ್ ತೂಕದ ಹಾಟ್ ಏರ್ ಓವನ್ ಅನ್ನ ಟಿಯಾಂಗಾಂಗ್ ನಿಲ್ದಾಣಕ್ಕೆ ಕಳುಹಿಸಿತು. ನಂತರ ಶೆನ್ಜೋ 20 ಮತ್ತು ಶೆನ್ಜೋ 21ನ 6 ಗಗನಯಾತ್ರಿಗಳು ಅದನ್ನ ಉಪಯೋಗಿಸಿ ಬಾಹ್ಯಾಕಾಶದಲ್ಲೇ ಮೊದಲ ಬಾರಿಗೆ ಬಾರ್ಬಿಕ್ಯೂ ಅಡುಗೆ ಮಾಡಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿರುವ ಈ ವಿಡಿಯೋದಲ್ಲಿ ಗಗನಯಾತ್ರಿಗಳು ಮಸಾಲೆ ಹಚ್ಚಿದ ಕೋಳಿ ರೆಕ್ಕೆಯನ್ನ ಗ್ರಿಲ್ನಲ್ಲಿ ಇಟ್ಟು ಓವನ್ನ ಸ್ಲೈಡ್ ಮಾಡ್ತಿರುವುದು ಕಾಣಬಹುದು. ಅವರು ಟೈಮರ್ ಅನ್ನ 28 ನಿಮಿಷಕ್ಕೆ ಹಾಕ್ತಾರೆ ಮತ್ತು ನಂತರ ರೆಕ್ಕೆಯನ್ನ ಬಿಸಿ ಗಾಳಿಯಿಂದ ಚೆನ್ನಾಗಿ ಹುರಿಯುತ್ತಾ ಚಿನ್ನದ ಬಣ್ಣಕ್ಕೆ ತಿರುಗುವ ದೃಶ್ಯವನ್ನ ನೀವಿಲ್ಲಿ ಕಾಣಬಹುದು. ಇದನ್ನ ನೋಡಿದ್ರೆ ಆಶ್ಚರ್ಯವಾಗೋದು ಖಂಡಿತ. ಅಂತರಿಕ್ಷದಲ್ಲೂ ಹೋಟೆಲ್ ಶೈಲಿಯ ಊಟ ಅಂದ್ರೆ ನೀವು ನಂಬ್ತೀರಾ? ಈ ಓವನ್ ಅನ್ನ China ಆಸ್ಟ್ರೋನೆಟ್ ಸಂಶೋಧನೆ ಮತ್ತು ತರಬೇತಿ ಕೇಂದ್ರ ತಯಾರಿಸಿದೆ. ಇದು ಸಾಮಾನ್ಯ ಓವನ್ ಅಲ್ಲ, ಇದು ಅಂತರಿಕ್ಷದ ಪರಿಸ್ಥಿತಿಗೆ ಹೊಂದಿಕೊಳ್ಳುವ ಮತ್ತು ಸರಿಯಾಗಿ ಕೆಲಸ ಮಾಡುವಂತಹ ವಿಶೇಷವಾದ ವಸ್ತು. ಬಾಹ್ಯಾಕಾಶದಲ್ಲಿ ಗುರುತ್ವಾಕರ್ಷಣೆ ಇಲ್ಲದ ಕಾರಣ ಹೊಗೆ ಅಥವಾ ಬಿಸಿವಾಯು ಕ್ಯಾಬಿನ್ ಒಳಗೆ ಹರಡಬಹುದು. ಅದಕ್ಕಾಗಿ ಈ ಓವನ್ ನಲ್ಲಿ ಹೈ ಟೆಂಪರೇಚರ್ ಸಂವಹನ ವ್ಯವಸ್ಥೆ ಮತ್ತು ಶೋಧನ ವ್ಯವಸ್ಥೆ ಇದೆ. ಇದರಿಂದ ಹೊಗೆ ಅಥವಾ ವಾಸನೆ ಹೊರಬರೋದಿಲ್ಲ ಹಾಗೂ ಕ್ಯಾಬಿನ್ನ ಗಾಳಿಗೂ ಹಾನಿಯಾಗೋದಿಲ್ಲ. ವಿನ್ಯಾಸಕರಾದ ಲಿಯೋ ವಿಭೋ ಅವರು ಹೇಳಿರುವಂತೆ ಓವನ್ ಒಳಗೆ ರೇಂಜ್ ಹೋಡ್ನಂತಹ ಶುದ್ಧೀಕರಣ ವ್ಯವಸ್ಥೆ ಇದೆ. ಅದು ಓವನ್ ಒಳಗೆ ಹೊಗೆಯನ್ನ ಶುದ್ಧಗೊಳಿಸುತ್ತೆ. ಇನ್ನೊಬ್ಬ ಸಂಶೋಧಕರು ಏನಂತಾರೆ ಅಂದ್ರೆ, ಅವರ ಪ್ರಕಾರ ಈ ಓವನ್ ಪ್ರತಿಯೊಂದು ಭಾಗವೂ ತಂಪಾಗಿರುತ್ತೆ. ಹಾಗಾಗಿ ಗಗನಯಾತ್ರಿಗಳು ಕೈ ಸುಡುವ ಅಪಾಯವಿಲ್ಲ. ಇದರಿಂದ ಬಾಹ್ಯಾಕಾಶದಲ್ಲಿ ನೈಜ ಅಡುಗೆ ಮಾಡಲು ಅನುಮೋದಿತವಾದ ವಿಶ್ವದ ಮೊದಲ ಓವನ್ ಇದಾಗಿದೆ ಅಂತಾರೆ. ಇದುವರೆಗೆ ಗಗನಯಾತ್ರಿಗಳು ಪೂರ್ವ ಪ್ಯಾಕ್ ಮಾಡಲಾದ ಆಹಾರವನ್ನ ತಿಂತಿದ್ರು. ಆ ಒಂದು ಊಟಗಳನ್ನಷ್ಟೇ ತಿನ್ಬೇಕಾಗಿತ್ತು. ಆ ಊಟದಲ್ಲಿ ರುಚಿಯೇ ಇರ್ತಿರ್ಲಿಲ್ಲ. ಆದ್ರೆ ಈಗ ಓವನ್ ಸಹಾಯದಿಂದ ಕೋಳಿ ರೆಕ್ಕೆಗಳು, ಮೆಣಸಿನಕಾಯಿ ಸ್ಟೀಕ್, ಕೇಕ್ ಮೊದಲಾದ ಅಡುಗೆಯನ್ನ ತಾವೇ ತಯಾರಿಸಬಹುದು. ಇದು ಕೇವಲ ಹೊಟ್ಟೆ ತುಂಬಿಸುವುದಕ್ಕಾಗಿ ಮಾತ್ರವಲ್ಲ, ಮನೆಯಲ್ಲಿ ಇರುವ ರುಚಿಯನ್ನ ನೆನಪಿಸುವಂತಹ ಅನುಭವವನ್ನ ನೀಡುತ್ತೆ. ಅಂತರಿಕ್ಷದ ನಿಶಬ್ದ ಪರಿಸರದಲ್ಲೂ ಸ್ವಲ್ಪ ಮನೆಯ ಅಡುಗೆಯ ಸುವಾಸನೆ ದೊರಕಿದ್ರೆ ಅದು ಅವರ ಮನಸ್ಸಿಗೆ ತುಂಬಾ ಶಾಂತಿಯನ್ನ ನೀಡುತ್ತೆ. ಒಟ್ನಲ್ಲಿ ಟಿಯಾಂಗಾಂಗ್ ನಿಲ್ದಾಣದ ಈ ಅಂತರಿಕ್ಷ ಬಾರ್ಬಿಕ್ಯೂ ಕೇವಲ ವಿಜ್ಞಾನದಲ್ಲಿನ ಸಾಧನೆ ಮಾತ್ರವಲ್ಲ, ಅದು ಮಾನವನ ಕುತೂಹಲ, ಕ್ರಿಯಾಶೀಲತೆ ಮತ್ತು ಮನಸ್ಸಿಗೆ ಸಂತೋಷವನ್ನ ತರುತ್ತದೆ. ಇದೀಗ ಬಾಹ್ಯಾಕಾಶದಲ್ಲೂ ಮನೆಯ ರುಚಿ ಸಿಗೋದು ಸಾಧ್ಯವಾಗಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ.